ತುಂಬ ಖುಷಿ ಆಗ್ತಿದೆ. That too award sensational heroine ಅಂತ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ. ಇಂಡಿಯಾಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದು ಆ, ಒಂದು ನಮ್ಮ ಕನ್ನಡ ಉತ್ಸವದಲ್ಲಿ ಭಾಗಿಯಾಗಿ ಈ ಥರದ್ದೊಂದು ಅವಾರ್ಡ್ನ ತಗೊಳ್ಳೋದಿದೆಯಲ್ಲ, ಅದು ತುಂಬ ಪ್ರೌಡ್ ಫೀಲಿಂಗ್. ಡೆಫಿನೆಟ್ಲಿ Dubai ಗೆ ತುಂಬ ಸಲ ಬಂದಿದ್ದೀನಿ ಟ್ರಾವೆಲ್ ಮಾಡೋಕ್ಕೆ ಅಂತ. ಇವಾಗ ಒಂದು ಬ್ಯೂಟಿಫುಲ್ ಅವಾರ್ಡ್ನ ರಿಸೀವ್ ಮಾಡೋಕ್ಕೆ, ನಾನು ಮಾಡಿರುವಂಥ ಕೆಲಸಗಳಿಗೆ ಒಂದು ಗುರುತಿಸಿ ಒಂದು ಗೌರವ ನೀಡ್ತಾ ಇರೋದು ಈ ಒಂದು ಜಾಗದಲ್ಲಿ, ಅದು ಫ್ಯೂಚರ್ ಆಫ್ the museum, ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಇವಾಗ ನಮಗೆ ಅಂದರೆ ನಮ್ಮ ಕನ್ನಡ ಹಬ್ಬನ ಬೇರೆ ದೇಶದಲ್ಲಿ ಅಂದರೆ ಐಕಾನಿಕ್ ಸಿಟಿ ಅಂತ ಖ್ಯಾತಿಯನ್ನು ಪಡೆದಿರುವ Dubai ನಲ್ಲಿ ಆಚರಿಸ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ನಿಮಗ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ?
ಒಬ್ಳು ಕನ್ನಡತಿ ಕನ್ನಡತಿಯಾಗಿ ಆ, ಕನ್ನಡ ಹಬ್ಬವನ್ನ ಆ, ನಮ್ಮ ಕರ್ನಾಟಕ ಬಿಟ್ಟು ಅಂತಾರಾಷ್ಟ್ರೀಯದಲ್ಲಿ, ಸ್ಪೆಷಲಿ Dubai ಯಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು, ಇದರಲ್ಲಿ ನಾನು ಭಾಗಿಯಾಗಿರೋದು ಆ್ಯಂಡ್ ಕನ್ನಡದ ಮೇಲೆ ಇಲ್ಲಿರೋ ಜನಗಳಿಗೆ ಪ್ರೀತಿ ನೋಡಿದಾಗ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಆಲ್ಮೋಸ್ಟ್ ಆಡಿಟೋರಿಯಂ ತುಂಬೋಗಿತ್ತು. ಆ, ಅಷ್ಟು Dubai ನಲ್ಲಿರುವಂಥ ಕನ್ನಡಿಗರು ಬಂದಿದ್ರು. ಆ, Dubai ನಲ್ಲಿರೋ ಕನ್ನಡಿಗರಿಗೆ ನಮ್ಮ ಕನ್ನಡದ ಮೇಲೆ ಇರುವಂಥ ಒಲವು ಆ್ಯಂಡ್ ಈ ಒಂದು ಸಿಟಿನಲ್ಲಿ ಒಂದು ನಾವು ನ್ಯಾಷನಲ್ ಅಂದರೆ ನಮ್ಮ ಕರ್ನಾಟಕದ್ದು ಆ್ಯಂಥಮ್ ಕೂಡ ನಾವು ಇಲ್ಲಿ ಪ್ಲೇ ಮಾಡಿದ್ವಿ, ನಾವೆಲ್ಲರೂ ಹಾಡಿದ್ವಿ. ಅದೆಲ್ಲ ನೋಡಿದಾಗ ನಮ್ಮ ಆ, ಆ, ಕರ್ನಾಟಕವನ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಹೆಮ್ಮೆಯ ಕನ್ನಡತಿ ಅಂತ ಅನಿಸ್ತಾ ಇದೆ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನೇ ಗುರುತಿಸಿ ಈ- ಈ ಅವಾರ್ಡ್ ಕೊಡ್ತಾ ಇರೋದು. ಆ ಲಿಸ್ಟಲ್ಲಿ ನೀವು ಒಂದು ಸೆಲೆಕ್ಟ್ ಆಗಿ ಈ ಪ್ರಶಸ್ತಿ ಪಡ್ಕೊಂಡಿದ್ದೀರಲ್ಲ, ಇದ್ರ ಬಗ್ಗೆ ನಿಮ್ಮ ಹೆಮ್ಮೆ?
ಡೆಫಿನೆಟ್ಲಿ ಖುಷಿ ಆಗುತ್ತೆ. ವಿವಿಧ ಕ್ಷೇತ್ರಗಳಲ್ಲಿ ಆ, ಸಾಧಕರನ್ನ ಗುರುತಿಸ್ತಾ ಇರೋದು, ಸ- ಇವಾಗ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಇವತ್ತೊಂದು ಪ್ರೋಗ್ರಾಮ್ ಏನು ಆರ್ಗನೈಸ್ ಆಗಿದೆ, ಡೆಫಿನೆಟ್ಲಿ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಎಷ್ಟೊಂದು ಕಡೆ ಸಾಧಕರು ಕಳೆದೋಗಿರ್ತಾರೆ ಅಥವಾ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಿರ್ತಾರೆ, ಅದು ಬೆಳಕಿಗೆ ಬಂದಿರಲ್ಲ. ಇಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಅವ್ರನ್ನ ಹುಡುಕಿ ಅವ್ರನ್ನ ಗುರುತಿಸಿ ಗೌರವ ನೀಡ್ತಾ ಇದ್ದಾರಲ್ಲ, ಅದು ವಿಶ್ವಮಟ್ಟದಲ್ಲಿ, ಅದು ಡೆಫಿನೆಟ್ಲಿ ತುಂಬ ಖುಷಿ ಪಡುವಂಥ ವಿಚಾರ. ಈ ಒಂದು KMJU ಏನು ಒಂದು ನಡೆಸ್ಕೊಂಡು ಬಂತು ಇವತ್ತು, ಅದು ಇನ್ನೂ ಅತಿ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇಡೀ ಆ, ಆ, ವಿಶ್ವವನ್ನೇ ಮುಟ್ಟಲಿ ಅಂತ ನಾನು ಆಶಿಸ್ತೀನಿ.
ಮೀಡಿಯಾ ಅಂತ ಅಂದರೆ ಫಸ್ಟೇ ಸಿನಿಮಾ ರಂಗದವ್ರಿಗೆ ಸ್ವಲ್ಪ ಭಯ, ಅಂದರೆ ನಮ್ಮ ಬಗ್ಗೆ ಏನಾದರೂ ನೆಗೆಟಿವ್ ಇದನ್ನು ಮಾಡಿಬಿಡ್ತಾರೆ ಅಥವಾ ನೆಗೆಟಿವ್ ಸುದ್ದಿ ಮಾಡ್ತಾರೆ ಅನ್ನೋ ಭಯ ಇರುತ್ತೆ. ಅಂಥದ್ರಲ್ಲಿ ಇವಾಗ ಮೀಡಿಯಾದವ್ರನ್ನ ನಿಮ್ಮಂಥ ಸಾಧಕರನ್ನ ಸಾಧ ಸೆಲೆಕ್ಟ್ ಮಾಡಿ ಇವಾಗ ಈ ಪ್ರಶಸ್ತಿ ಕೊಡ್ತಿದ್ದೀರಲ್ಲ, ಮೀಡಿಯಾದವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇವಾಗ?
ಮೀಡಿಯಾದವ್ರ ಮೇಲೆ ನನಗೆ ತುಂಬ ಗೌರವ ಇದೆ. ಯಾಕಂದರೆ ನಾವು ಏನೇ ಕೆಲಸ ಮಾಡಿದ್ರು ಅದನ್ನು ಜನಕ್ಕೆ ತಲುಪಬೇಕು ಅಂದರೆ ಅದು ಮೀಡಿಯಾಯಿಂದ ಮಾತ್ರ ಸಾಧ್ಯ ಆಗುತ್ತೆ. ನಾವು ಏನೇ ಮಾಡಿದ್ರು ಜನಕ್ಕೆ ತಲುಪಬೇಕು, ತಲುಪಕ್ಕಾಗಲ್ಲ. ನಾವೆಷ್ಟೇ ಅಚೀವ್ ಮಾಡಿದ್ರು, ಏನೇ ಮಾಡಿದ್ರು ನಮ್ಮನ್ನು ಜನ ಜನದ ಮನ್ಸಿಗೆ ತಲುಪಿಸ್ಬೇಕಾಗಿರೋ ಕರ್ತವ್ಯ ಆ್ಯಂಡ್ ನಮ್ಮನ್ನು ತಲುಪಿಸೋದು ಮೀಡಿಯಾದವರು ಮಾತ್ರ. ಹಾಗಾಗಿ ಮೀಡಿಯಾ ಇಲ್ಲ ಅಂದರೆ ನಿಜವಾಗ್ಲೂ ಆರ್ಟಿಸ್ಟ್ಗಳ ಲೈಫೇ ಇಲ್ಲ ಅಂತ ಅನ್ಸುತ್ತೆ. ಅದು ನಾವು ಹೆಂಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪಾಸಿಟಿವ್ ನೆಗೆಟಿವ್ ಏನಿದ್ರು ಅವ್ರು ಜಸ್ಟ್ ಏನು ಒಂದು ವರದಿನ ತಲುಪಿಸ್ಬೇಕು, ಅದನ್ನು ತಲುಪಿಸ್ತಾರೆ ಅಷ್ಟೇ. ನಾವು ಒಳ್ಳೆತನದಿಂದ ಇರೋದು, ಒಳ್ಳೆತನವನ್ನು ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಆ್ಯಂಡ್ ಈ ಒಂದು ಮೀಡಿಯಾದವರು ನನ್ನನ್ನು ಗುರುತಿಸಿ ಒಂದು ನನ್ನ ಸಾಧನೆ, ಅಂದರೆ ಇನ್ನೂ ಸಾಧನೆ ಮಾಡಿನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನಿಮ್ಮೆಲ್ಲರ ಆಶೀರ್ವಾದ ಡೆಫಿನೆಟ್ಲಿ ಬೇಕು. ಮೀಡಿಯಾದವರ ಸಪೋರ್ಟ್ ಡೆಫಿನೆಟ್ಲಿ ನನ್ನ ಕೆರಿಯರ್ ಇರೋವರೆಗೂ ಬೇಕು. ಆ, ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
Okay ma'am, thank you, all the best ma'am.
Thank you, thank you.